ನಮಸ್ಕಾರ ವೀಕ್ಷಕ ಪ್ರಭುಗಳಿಗೆ, Ohm sri Sai Bhagavati YouTube ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಏನು ತಿಳಿಸ್ಕೊಡ್ತಾ ಇದ್ದೇನಪ್ಪ ಅಂದರೆ, ರಾತ್ರಿ ಮಲಗುವ ಮುನ್ನ ಈ ಒಂದು ತಂತ್ರವನ್ನು ಮಾಡಿದರೆ ಸಾಕು ವೀಕ್ಷಕರೇ, ಯಾರೇ ಆಗಿರಲಿ ಎಂಥವರೇ ಆಗಿರಲಿ ಕ್ಷಣ ಮಾತ್ರದಲ್ಲಿ ವಶೀಕರಣ ಆಗ್ತಾರೆ. ಹಾಗೆ ವೀಕ್ಷಕರೇ, ಒಂದು ವಿಶೇಷ ಸೂಚನೆ, ಈ ತಂತ್ರ ಮಾಡುವುದು ಒಳ್ಳೆಯದಕ್ಕೆ ಮಾತ್ರ, ಹಾಗೆ ಕೆಟ್ಟದಕ್ಕೆ ಯಾರೂ ಕೂಡ ಉಪಯೋಗಿಸಬೇಡಿ. ಈ ತಂತ್ರ ಯಾರು ಮಾಡಬೇಕಪ್ಪ ಅಂದರೆ, ಇವಾಗ ಪ್ರೀತಿಸೋ ಪ್ರೇಮಿಗಳು ವೈಮನಸ್ಸಿರುತ್ತೆ ಅವ್ರ ಮಧ್ಯದಲ್ಲಿ, ಅವರು ದೂರ ಆಗಿರ್ತಾರೆ, ಅವ್ರು ಮಾಡಬೇಕು. ಗಂಡ ಹೆಂಡತಿ ಮಧ್ಯೆ ವೈಮನಸ್ಸಿರುತ್ತೆ, ಕಲಹಗಳಿರುತ್ತೆ, ಅವ್ರು ಅಂಥವ್ರು ಮಾತ್ರ ಈ ತಂತ್ರವನ್ನು ಮಾಡಿ ವೀಕ್ಷಕರೇ. ಆಯಿತಾ ವೀಕ್ಷಕರೇ, ತಂತ್ರವನ್ನು ನೋಡೋಣ ಬನ್ನಿಗೆ ವೀಕ್ಷಕರೇ. ಮೊದಲಿಗೆ ವೀಕ್ಷಕರೇ, ಒಂದು ಗ್ಲಾಸ್ ನೀರು, ಯಾವ ಥರದ ನೀರಪ್ಪ ಅಂದರೆ ತುಂಬಿದ ಕೊಡದ ನೀರು ವೀಕ್ಷಕರೇ. ಆಯಿತಾ, ಅದನ್ನು ಯಾರೂ ಕೂಡ ಮುಟ್ಟಿರಬಾರ್ದು, ಯಾರೂ ಕೂಡ ಕುಡಿದಿರಬಾರ್ದು. ಆಯಿತಾ, ಶುದ್ಧವಾದ ನೀರು. ಅನಂತರ ಒಂದು ಗ್ಲಾಸ್ ನೀರನ್ನು ತೆಗೆದುಕೊಂಡ್ಬಿಟ್ಟು, ಆಯಿತಾ, ನಂತರ ಎರಡು ಲವಂಗವನ್ನು ತಗೊಳ್ಳಿ ವೀಕ್ಷಕರೇ. ಎರಡು ಲವಂಗನ ಬಾಯಲ್ಲಿ ಇಟ್ಟುಕೊಂಡ್ಬಿಟ್ಟು, ಆಯಿತಾ, ಈ ಡಿಸ್ಪ್ಲೇ ಮೇಲೆ ಕಾಣುತ್ತಿರುವ ಮಂತ್ರ ಓಂ ಚಾಮುಂಡೇ ಜಯ ಜಯ ವಶೀಕರಣೆ ಜಯ ಜಯ ಸರ್ವ ಸಂಭೂತ ನಮ್ಮಂ ಸ್ವಾಹ, ಈ ಒಂದು ಮಂತ್ರವನ್ನು ಹೇಳೋದು ಲಾಸ್ಟ್ನಿಗೆ ಅವ್ರ ಹೆಸರು ಯಾರು ವಶೀಕರಣ ಮಾಡ್ಕೋಬೇಕು ನೀವು ಅವರದೊಂದು ಹೆಸರು ಈ ಮಂತ್ರವನ್ನು 21 ಬಾರಿ ಪಠಿಸಿ, ಆ ಬಾಯಲ್ಲಿ ಲವಂಗವನ್ನು ಇಟ್ಟುಕೊಂಡು ಲವಂಗವನ್ನು ಆ ಗ್ಲಾಸ್ನಲ್ಲಿ ಹಾಕಿ, ಹಾಕಿದ ನಂತರ ಆ ಗ್ಲಾಸನ್ನು ಒಂದು ರಾತ್ರಿ ಹಾಗೆ ಇಡಿ. ನಾಳೆ ಬೆಳಗ್ಗೆ ಆಯಿತಾ, ನಿಮ್ಮ ಮುಂದಿನ ದಿನ ಬೆಳಗ್ಗೆ ಎದ್ದು ಬಿಟ್ಟು ಆಯಿತಾ, ನೀವು ಜಳಕ ಮಾಡುವಾಗ ಅಥವಾ ಸ್ನಾನ ಮಾಡುವಾಗ ಏನಿದೆ, ನೀವು ಸ್ನಾನ ಮಾಡುವ ನೀರಿನ ಜೊತೆಗೆ ಈ ನೀರನ್ನು ಮಿಕ್ಸ್ ಮಾಡಿಕೊಂಡು ಬಿಟ್ಟು ಸ್ನಾನ ಮಾಡಿ ದೇವರಿಗೆ ಒಂದು ತುಪ್ಪದ ದೀಪ ಹಚ್ಚಿದರೆ ಸಾಕು ವೀಕ್ಷಕರೇ. ಯಾರೇ ಆಗಿರಲಿ ಎಂಥವರೇ ಆಗಿರಲಿ, ಆಯಿತಾ, ಕ್ಷಣ ಮಾತ್ರದಲ್ಲಿ ವಶೀಕರಣರಾಗ್ತಾರೆ ಅಂತ ಹೇಳ್ತಾ ವೀಕ್ಷಕರೇ, ಇಂದಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಹಾಗೆ ನನ್ನ ಕಡೆಯಿಂದ ವಿನಂತಿ ಹಾಗೂ ಕೋರಿಕೆ ಅಂತ ತಿಳ್ಕೊಳ್ಳಿ ವೀಕ್ಷಕರೇ, ಇನ್ನೂ ಯಾರು ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಡಿಸ್ಪ್ಲೇ ಮೇಲೆ ಕಾಣುತ್ತಿರುವ ನಮ್ಮ ಗುರೂಜಿಯವರಿಗೆ ಕಾಲ್ ಮಾಡಿ. ಆರೋಗ್ಯ, ಸಾಲಬಾಧೆ, ಸತಿಪತಿ ಕಲಹ, ಶತ್ರುನಾಶ, ವಶೀಕರಣ, ಇನ್ನೂ ಹಲವಾರು ಸಮಸ್ಯೆಗಳಿಗೆ ಗುಪ್ತ ರೀತಿಯಾಗಿ ಶಾಶ್ವತ ಪರಿಹಾರ ಎಂಬುದನ್ನು ಒದಗಿಸಿಕೊಡ್ತಾರಂತ ಹೇಳ್ತಾ ವೀಕ್ಷಕರೇ, ಇಂದಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ಏನೇ ಡೌಟ್ಗಳಿದ್ದರೂ ಕಮೆಂಟ್ ಮೂಲಕ ತಿಳಿಸಿ ವೀಕ್ಷಕರೇ. ಧನ್ಯವಾದಗಳು. ಮುಂದೆ ಸಿಗೋಣ. ಧನ್ಯವಾದಗಳು.